ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ರಾಜಕಾರಣಿಗಳು ನಮ್ಮ ನಮ್ಮಲ್ಲೇ ಜಗಳ ತಂದಿಟ್ಟು ಸಮಾಜದ ವಿಘಟನೆಗೆ ಕಾರಣೀಭೂತರಾಗುತ್ತಾರೆ. ಆದರೆ ನಾವೆಲ್ಲ ಸಮಾಜದ ವಿಷಯ ಬಂದಾಗ ಸಂಘಟಿತರಾಗಬೇಕು ಎಂದು ಎಸ್ಎಸ್ ಶಿವಾಚಾರ್ಯ ಶಿಕ್ಷಣ ಸಂಸ್ಥೆ ಆಡಳಿತಾಧಿಕಾರಿ ಆರ್ಎನ್ ನಾಯಕ ಹೇಳಿದರು.
ನೋಡಿ, ಎಲ್ಲಿ ತನಕ ನಾವು ಸಮಾಜದ ಬಗ್ಗೆ ಧ್ವನಿ ಎತ್ತುವುದಿಲ್ಲ, ಎಲ್ಲಿ ತನಕ ನಮ್ಮ ಸಮಾಜದ ಬಗ್ಗೆ ನಮ್ಮ ಕಾಳಜಿ ಇಲ್ಲ, ಎಲ್ಲಿ ತನಕ ನಮ್ಮ ಜನಾಂಗದ ಬಗ್ಗೆ ನಮ್ಮ ಕಳಕಳಿ ಇಲ್ಲ, ಅಲ್ಲಿ ತನಕ ನಮ್ಮ ಜನ, ನಮ್ಮ ಸಮಾಜ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಇಲ್ಲಿ ವ್ಯಾಪಾರೀಕರಣ ಆಗ್ಬಿಟ್ಟದೆ. ಕೆಲವೊಬ್ರು ಕೆಲವೊಬ್ರಿಗೆ ಮಾರಿ ಹೋಗ್ಬಿಟ್ಟಾರ, ಕೆಲವೊಬ್ರಿಗೆ ಕೆಲವೊಬ್ರಿಗೆ ಮಾರಿ ಹೋಗ್ಬಿಟ್ಟಾರ. ಹಿಂಗಾಗಿ ಸಮಾಜದ ನಮ್ಮ ನಾಯಕತ್ವ ಉಳುವಂತ ನಮ್ಮ ಜನಾಂಗದ ಒಬ್ಬ ನಾಯಕ ಇಲ್ಲ, ನಮಗೆ ಕೊರತೆ ಎದ್ದು ಕಾಣಕತ್ತದ ಬಂಧುಗಳೇ. ಯಾಕಂದ್ರೆ ಧ್ವನಿ ಎತ್ತಿ ಮಾತಾಡುವಂತ ಶಕ್ತಿ ಇಲ್ಲ. ಯಾರು ಧ್ವನಿ ಎತ್ತಿ ಮಾತಾಡಿದ್ರೆ ಅವರ ಧ್ವನಿಯನ್ನು ಕುಗ್ಗಿಸುವಂಥದ್ದು, ಅವರ ಧ್ವನಿಯನ್ನ ಅಡಗಿಸುವಂಥದ್ದು, ಅವರ ಎದುರಾಗ ಸಿಗಿಸ್ಬೇಕನ್ನುವಂಥ ಹುನ್ನಾರ ಮಾಡುವಂಥ ಕೆಲವೊಂದು ರಾಜಕೀಯ ಮುಖಂಡರನ್ನ ಎಚ್ಚರಿಕೆ ಕೊಡಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮಗೆ.
ತಾಲೂಕಾಡಳಿತದಿಂದ ಗುರುವಾರ ತಹಸೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸಂತ ಸೇವಾಲಾಲ್ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಕಾಂಗ್ರೆಸ್ ಮುಖಂಡ ಶಾಂತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿ, ಶರಣರಿಗೆ ಸಂತರಿಗೆ ಜಾತಿ ಭೇದವಿಲ್ಲ, ಅವರ ಆಚಾರ ವಿಚಾರಗಳನ್ನ ಅಳವಡಿಸಿಕೊಳ್ಳಬೇಕು. ಜಾತಿ ದೇವರು ಸೃಷ್ಟಿಸಿದ್ದಲ್ಲ, ಮನುಷ್ಯನ ಸೃಷ್ಟಿಯಾಗಿದೆ ಎಂದರು.
ನಾವೆಲ್ಲರೂ ಕೂಡ ಶರಣರ ಆದರ್ಶ ತತ್ವಗಳನ್ನು ನಾವೆಲ್ಲರೂ ಜೀವನದಲ್ಲಿ ಅಳವಡಿಸ್ಕೊಂಡು ನಡಿಬೇಕು. ನಮಗೆ ಜಾತಿ ಮತ ಭೇದ ಭಾವದಿಂದ ದೂರ ಬಂದು ನೀವು ನೆಕ್ಸ್ಟ್ ಟೈಮು ನೀವು ಭಾಳ ಜನ ಹಿರಿಯರಿದ್ದೀರಿ, ಎಲ್ಲ ನಮ್ಮ ಏನು ದೇವತೆಲ್ಲ ಸಂತ ಸೇವಾಲಾಲರು ಸಾಕಷ್ಟು ಆಶೀರ್ವಾದವನ್ನು ಮಾಡಿದ್ದಾರೆ. ಇವತ್ತು ಲಂಬಾಣಿ ಸಮಾಜ ಅಪ್ಪ ಅಂತಂದ್ರೆ ಒಂದು ಪವಿತ್ರವಾದ ಸಮಾಜ. ಮತ್ತು ಯಾರು ಲಂಬಾಣಿ ಸಮಾಜ ಅಂದ್ರೆ ಒಂದು ಸತ್ಯವಂತ ಸಮಾಜ ಅಂತ ಕರಿತಾರೆ. ಅವರ ಏ ಪ್ರಾಮಾಣಿಕರಪ್ಪ, ಇವತ್ತಿಗೂ ಕೂಡ ನಿಮಗೆ ಎಲ್ಲಿ ಹೋದರೂ ಕೂಡ ಒಂದು ಗೌರವ ಐತೆ. ಮತ್ತು ಅದಕ್ಕೆ ತಕ್ಕಂತೆ ಯಾವುದೇ ಇಲಾಖೆಯಲ್ಲಿ ಹೋದರೂ ಕೂಡ ಲಂಬಾಣಿ ಸಮಾಜ ಅಧಿಕಾರಿಗಳು ಸಿಕ್ಕೇ ಸಿಗ್ತಾರೆ. ಎಲ್ಲ ಆಯಾ ಆಫೀಸರ್ ಹತ್ರ, KS officer ಹತ್ರ ಎಲ್ಲರೂ ಎಲ್ಲ ಕಡೆ ಇವತ್ತು ಒಳ್ಳೆಯದು ಮಾಡಿದ್ದಾರೆ. ಎಲ್ಲರೂ ಕೂಡ ಒಳ್ಳೆ.
ದಲಿತ ಮುಖಂಡ ಚನ್ನಪ್ಪ ವಿಜಯಕರ್ ಮಾತನಾಡಿ, ಲಂಬಾಣಿಗರು ತಮ್ಮ ಸ್ವಪ್ರಯತ್ನ ಪರಿಶ್ರಮದಿಂದ ಶೈಕ್ಷಣಿಕವಾಗಿ ಮುನ್ನೆಲೆಗೆ ಬರುತ್ತಿದ್ದಾರೆ. ಅವರ ಏಳ್ಗೆಯನ್ನ ಕಂಡು ಹೊಟ್ಟೆ ಕಿಚ್ಚು ಪಡಬಾರದು ಎಂದರು.
ಅವರೇ ಲಂಬಾಣಿ ನೌಕರಿ ಹೋಗ್ತಾರ ಅಂತ ನಾನು ನೋಡ್ತಿರ್ತೇನೆ. ಊರು ಮಾಗ್ದಾಳ ಮಾಗ್ದಾಳ ಕ್ರಾಸಿಗೆ ಜಲ್ಮಿ ತಾಂಡೇಲಿಂದ ಒಂದು ಮೂರು ಬರ್ತಾವು, ಗದ್ದಲಮರಿ ತಾಂಡೇಲಿಂದ ಒಂದು ಮೂರು ಮಾಗ್ದಾಳ ಕ್ರಾಸಿಗೆ ಬರ್ತಾರೆ. ಆರ್ಮಿ ಒಂದು ಬೋರ್ಡ್ ಹಾಕ್ಯಾರ. ಮಾಗ್ದಾಳ ಇದ್ರ ಒಂದು ಮೂರು ಊರು ಬರ್ತಾರೆ. ಬಂದು ಅವ್ರು ಹಗಲು ರಾತ್ರಿ ಶ್ರಮ ಪಡ್ತಾರೆ. ಯಾರಾದ್ರು ಮಿಲಿಟರಿ ಹೋದವರು, ಸೂಟಿ ರಜಾ ಹೋದವರು ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ, ಕಲಿಸ್ತಾರ. ಅವ್ರ ಶ್ರಮ ಪಡ್ತಾರ, ದುಡಿತಾರ, ನೌಕರಿ ಹೋಗ್ತಾರ. ತಪ್ಪೇನಿದೆ ಅದ್ರಾಗ? ಅದು ಹೊಟ್ಟೆ ಕಿಚ್ಚು ಪಡೋದು ಅಲ್ಲಿ. ಅದೇ ರೀತಿ.
ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ, ಬಂಜಾರ ಸಮಾಜದ ತಾಲೂಕು ಅಧ್ಯಕ್ಷ ನಾನಪ್ಪ ನಾಯಕ, ಉದಯ ರಾಯಚೂರು ಮಾತನಾಡಿದರು.
ಒಗ್ಗಟ್ಟಾಗಿ ನಾವೆಲ್ಲರೂ ಕೆಲಸ ಮಾಡ್ತೀವಿ, ಮಾಡ್ಕೊಂತೀವಿ ಅಂತ ಹೇಳಿ ನಮ್ಮ ಸಮಾಜದಾಗ ನಾವು ಈಗ ಮನವರಿಕೆ ಮಾಡ್ತೀವಿ. ಆದ್ರೆ ಈಗಾಗಲೇ ಈಗ ಶಾಂತಗೌಡರು ಮತ್ತು ವಿಜಯಗೌಡರು ಎಲ್ಲರೂ ಹೇಳಿದ್ರು, ನಮ್ಮ ಸಮಾಜ ಒಳ್ಳೆಯ ಸಮಾಜ, ಆದ್ರೆ ಶ್ರಮಿಸ್ವಿ.
ಯಾವಾಗಲೇ ಯಾವಾಗ ಸತ್ಯ ಅಂತ ಸತ್ಯವನ್ನು ಸತ್ಯ, ಅದು ಒಂದು ಸುಳ್ಳು ಹೇಳಿದ್ರೆ ಸಾವಿರ ಸತ್ಯ ಹೇಳಿದ್ರೆ ಅದು ಇದು ಆಗಿಲ್ಲ. ಅದಕ್ಕೆ ನಾನು ನಮ್ಮ ಸಮಾಜದವರಿಗೆ ವಿನಂತಿ ಇದೆ. ನಾನು 2001ರಿಂದ ನಾನು ಅಧ್ಯಕ್ಷ ಇದ್ದೀನಿ. ಆದ್ರೆ ಈಗ ತನಕ ನಮ್ಮ ಸಮಾಜಕ್ಕೆ ಯಾವುದು ಕೆಟ್ಟ ಕಲಂಕ ಕೂಡಿ ಬಂದಿಲ್ಲ, ಬಂದು ಬರಂಗಿಲ್ಲ. ಅದಕ್ಕೆ ನಾವೆಲ್ಲರೂ ನಮ್ಮ ಹಿರಿಯರು ಎಷ್ಟು ಮಂದಿ ನಾವು ಹಿರಿಯರಿದ್ದೀವಿ, ಯಾವ ಅವರು ತಪ್ಪು ಮಾಡಿರ್ತಾರ.
ಕುಲದ ಉದ್ಧಾರಕ್ಕೆ, ಮನುಕುಲದ ಏಳಿಗೆಗೆ, ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಲಿಕ್ಕೆ ಸರ್ ಭಾಳ ಚಂದ ಹೇಳಿದ್ರು ಅವರು. ಯಾಕಂದ್ರೆ ನಮ್ಮ ಭಾರತ ದೇಶ ಜಾತ್ಯತೀತ ರಾಷ್ಟ್ರ. ನಮ್ಮ ಭಾರತ ಸಂಘದಲ್ಲಿ ಜಾತ್ಯತೀತ ರಾಷ್ಟ್ರ. ಜಾತಿಗಳು ಉದ್ಯೋಗದಿಂದ ಬಂದಿದ್ದಾವೆ. ನಾವು ಆ ಜಾತಿ, ಈ ಜಾತಿ, ಮೇಲ್ ಜಾತಿ, ಕೆಳ ಜಾತಿ ಅನ್ನೋದು ಇರಬಾರ್ದು. ತಿಂತಕ್ಕಂಥ ಆಹಾರ.
ಪುರಸಭೆ ಸದಸ್ಯೆ ಸೋನಾಬಾಯಿ ನಾಯಕ, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಬಹದ್ದೂರು ರಾಠೋಡ್, ನೌಕರ ಸಂಘದ ಅಧ್ಯಕ್ಷ ಬಿಎಸ್ ಜಾಧವ್, ತಾಲೂಕ್ ಪಂಚಾಯತ ಅಧಿಕಾರಿ ಖೂಬಾ ಸಿಂಗ್ ಜಾಧವ್, ಟಿಡಿ ಲಮಾಣಿ, ಗುಂಡು ಚೌಹಾಣ್ ಮೊದಲಾದವರು ಉಪಸ್ಥಿತರಿದ್ದರು. ಪಟ್ಟಣದ ಆಲಮಟ್ಟಿ ರಸ್ತೆಯಲ್ಲಿರುವ ಸೇವಾಲಾಲ್ ವೃತ್ತದಿಂದ ಮುದ್ದೇಬಿಹಾಳದ ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ, ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದ ಮೂಲಕ ತಹಸೀಲ್ದಾರ್ ಕಚೇರಿಯವರೆಗೆ ಸೇವಾಲಾಲ್ ಭಾವಚಿತ್ರದ ಮೆರವಣಿಗೆಯನ್ನ ನಡೆಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.